ನಮಸ್ತೆ ವೀಕ್ಷಕರೇ, ಈ ಧಾರಾವಾಹಿಗಳಲ್ಲಿ ಹೇಗಿರುತ್ತಪ್ಪ ಅಂದರೆ ಯಾವಾಗಲೂ ವಿಲನ್ಗಳೇ ವಿನ್ ಆಗ್ತಾ ಇರ್ತಾರೆ, ಹೀರೋ ವಿನ್ ಆಗೋದೇ ಇಲ್ಲ. ವಿನ್ ಆದ್ರೂ ಅದು ಧಾರಾವಾಹಿಯ ಕೊನೆಯಲ್ಲಿ ಅಥವಾ ಅದಕ್ಕೂ ಒಂದು ಏನೋ ಟ್ವಿಸ್ಟ್ ಇರುತ್ತೆ. ವಿನ್ ಆದರೂ ತತ್ಕ್ಷಣ ಸೋತ್ಬಿಡ್ತಾರೆ, ಮತ್ತೆ ವಿಲನ್ನೇ ವಿನ್ ಆಗ್ತಾ ಇರ್ತಾರೆ. ಅದು ಗೊತ್ತೇ ಆಗಲ್ಲ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ವಿಷಯ ಗೊತ್ತೇ ಆಗಲ್ಲ. ಆ ರೀತಿ ಎಲ್ಲ ಧಾರಾವಾಹಿಯಲ್ಲೂ, ಆಲ್ಮೋಸ್ಟ್ ಎಲ್ಲ ಧಾರಾವಾಹಿಯಲ್ಲೂ ಇದೇ ರೀತಿ ಇರುತ್ತೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇರ್ತಾರೆ. ಅದು ಕ್ಯೂರಿಯಾಸಿಟಿ ಬಿಲ್ಡ್ ಆಗಲಿ, ಈಗಲೇ ಗೊತ್ತಾಗೋದು ಬೇಡ ಅಂತ ಹೇಳಿ ಆ ರೀತಿ ಧಾರಾವಾಹಿನ ತಗೊಂಡು ಹೋಗ್ತಾ ಇರ್ತಾರೆ. ಈ ರೀತಿ ಸ್ಟೋರಿಗಳಿಗೆ ತದ್ವಿರುದ್ಧ ಎನ್ನುವಂತೆ ಒಂದೇ ಒಂದು ಧಾರಾವಾಹಿ ಇದೆ. ಅದು ಯಾವುದಪ್ಪ ಅಂದರೆ ಜೀ ಕನ್ನಡದ ಅಮೃತಧಾರೆ ಧಾರಾವಾಹಿ. ಇದು ಎಲ್ಲರ ಅಚ್ಚುಮೆಚ್ಚಿನ ಧಾರಾವಾಹಿ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಹೇಳ್ತಾರಲ್ಲ, ಆ ರೀತಿಯ ಸ್ಟೋರಿ ಲೈನ್ ಈ ಧಾರಾವಾಹಿಯಲ್ಲಿದೆ. ಯಾವಾಗಲೂ ವಿಲನ್ಗಳೇ ವಿನ್ ಆಗೋದಿಲ್ಲ ಈ ಧಾರಾವಾಹಿಯಲ್ಲಿ, ಹೀರೋ ಹೀರೋಯಿನ್ಗಳು ಕೂಡ ವಿನ್ ಆಗ್ತಾ ಇರ್ತಾರೆ. ವಿಲನ್ಗಳು ಸಮ್ಟೈಮ್ಸ್ ವಿನ್ ಆಗ್ತಾರೆ. ವಿನ್ ಆದ್ರೂ ತತ್ಕ್ಷಣ ಗೊತ್ತಾಗುತ್ತೆ ಅವರು ತಪ್ಪು ಮಾಡಿದ್ದಾರೆ ಅಂತ. ಈ ರೀತಿಯ ಸ್ಟೋರಿ ಲೈನ್ ಇರೋದ್ರಿಂದ ಈ ರಾ ಈ ಧಾರಾವಾಹಿ ಎಲ್ಲರಿಗೂ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. ಈ ಸ್ಟೋರಿಯ ಪ್ರೋಮೋ ಬಂದರೆ ಸಾಕು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕಮೆಂಟ್ ಮಾಡೋರು, ಈ ಧಾರಾವಾಹಿ ನಮಗೆ ತುಂಬ ಇಷ್ಟ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಕಾನ್ಸೆಪ್ಟು ನಮಗೆ ತುಂಬ ಇಷ್ಟ ಆಗುತ್ತೆ, ಯಾವ ಧಾರಾವಾಹಿಲೂ ಈ ರೀತಿ ಇಲ್ಲ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ದ ವೀಕ್ಷಕರು ಈಗ ಉಲ್ಟಾ ಹೊಡಿತಾ ಇದ್ದಾರೆ. ಯಾಕೋ ಬರ್ತಾ ಬರ್ತಾ ರಾಯರ್ ಕುದ್ರೆ ಕತ್ತೆ ಆಗ್ತಾ ಇದೆ, ನಮ್ಮ ಫೇವ್ರೆಟ್ ಡುಮ್ಮ ಸರ್ ಯಾಕೆ ಹಿಂಗಾದ್ರು ಅಂತ ಡುಮ್ಮ ಸರ್ಗೆ ಬೈಕೋತಾ ಇದ್ದಾರೆ. ಯಾಕಂದರೆ ಡುಮ್ಮ ಸರ್ ಮೊದಲು ಹೀಗಿರಲಿಲ್ಲ. ಅವ್ರಿಗೆ ಯಾರಿಗೂ ಗೊತ್ತಾಗ್ದಿರೋ ವಿಷಯ ಯಾರೂ ಹೇಳಿಲ್ಲ ಅಂದ್ರೂ ಅವ್ರಿಗೆ ಗೊತ್ತಾಗ್ತಿತ್ತು. ಈ ರೀತಿ ಬಹಳಷ್ಟು ಘಟನೆಗಳು ನಡೆದಿತ್ತು ಧಾರಾವಾಹಿಯಲ್ಲಿ, ಡುಮ್ಮ ಸರ್ ಆ ರೀತಿ ಮಾಡಿದ್ದು. ಆದರೆ ಈಗೀಗ ಡುಮ್ಮ ಸರ್ ಯಾಕೋ ಪೆದ್ದು ಸರ್ ಆಗ್ತಾ ಇದ್ದಾರೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ಭೂಮಿಕಾ ಅವರು ಶಕುಂತಲಾ ಅವ್ರ ಬಗ್ಗೆ ಡೈರೆಕ್ಟಾಗಿ ಹೇಳಿ ಸಾಕ್ಷಿ ಸಮೇತ ಕೊಟ್ಟರು ಸಹ ಡುಮ್ಮ ಸರ್ ನಂಬಲಿಲ್ಲ. ಶಕುಂತಲಾ ಅವ್ರ ಹತ್ರ ಹೋದರು ಕೇಳಲಿಕ್ಕೆ, ಆದರೆ ಶಕುಂತಲಾ ಏನೇನೋ ಹೇಳಿ ಡುಮ್ಮ ಸರ್ ಬಾಯಿ ಮುಚ್ಚಿಸ್ಬಿಟ್ರು. ಗೌತಮ್ ಅದನ್ನೇ ನಂಬ್ಕೊಂಬಿಟ್ಟ. ಆಗಲೇ ಎಲ್ಲ ವೀಕ್ಷಕರಿಗೂ ಕೋಪ ಬಂತು, ಯಾಕೆ ಡುಮ್ಮ ಸರ್ ಈ ರೀತಿ ಮಾಡ್ತಾ ಇದ್ದಾರೆ, ಯಾಕೆ ಡೈರೆಕ್ಟರ್ ಡುಮ್ಮ ಸರ್ನ ಈ ರೀತಿ ಪೆದ್ದು ಸರ್ ಥರ ತೋರಿಸ್ತಾ ಇದ್ದೀರಾ, ನಮಗಿದು ಇಷ್ಟ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಯಾವುದೋ ಹೆಣ್ಮಗು ಸಿಕ್ತು ಅಂತ ಪೊಲೀಸವ್ರು ಹೇಳಿದಾಗ ಅಲ್ಲಿ ಹೋದರು, ಡಿ ಎನ್ ಎ ಟೆಸ್ಟಿಗೆ ಕೊಟ್ಟಿದ್ರು. ಅದನ್ನು ಡುಮ್ಮ ಸರ್ ಯಾರ ಹತ್ರನೂ ಹೇಳಬಾರ್ದಾಗಿತ್ತು, ಅದ್ರ ಬದಲು ಶಕುಂತಲಾ ಹತ್ರನೇ ಹೇಳಿಬಿಟ್ರು. ಅದಾದಮೇಲೆ ಏನಾಯಿತು, ಆ ಹೆಣ್ಮಗುಗೂ ಡುಮ್ಮ ಸರ್ಗೂ ಡಿ ಎನ್ ಎ ಮ್ಯಾಚ್ ಆಗ್ತಿಲ್ಲ ಅಂತ ಅವ್ರು ಹೇಳಿದ್ರು. ಸೊ ಅದು ಕೂಡ ಕೈ ತಪ್ಪಿ ಹೋಯಿತು. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಡುಮ್ಮ ಸರ್, ಪದೇ ಪದೇ ಗೌತಮ್ ಸರ್ ಕ್ಯಾರೆಕ್ಟರ್ನ ಧಾರಾವಾಹಿಯಲ್ಲಿ ಯಾಕೆ ಈ ರೀತಿ ಚೇಂಜ್ ಮಾಡಿದ್ದೀರಾ ಅಂತ ವೀಕ್ಷಕರು ಈಗ ಕ್ವಶನ್ ಮಾಡ್ತಿದ್ದಾರೆ. ಭೂಮಿಕಾ ಏನೋ ಸ್ಟ್ರಾಂಗ್ ಆದ್ಲು, ಶಕುಂತಲಾಗ್ ಹೊಡೆದ್ಲು, ಅದು ಸಿಕ್ಕಾಪಟ್ಟೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಆಗೋಯ್ತು ಧಾರಾವಾಹಿಯಲ್ಲಿ. ಎಲ್ಲರೂ ಆ ಪ್ರೋಮೋನ ಸಿಕ್ಕಾಪಟ್ಟೆ ಟೈಮ್ಸ್ ನೋಡಿಬಿಟ್ರು. ಧಾರಾವಾಹಿಯಲ್ಲೂ ಕೂಡ ಇಷ್ಟಪಟ್ಟು ನೋಡಿದ್ರು. ಶಕುಂತಲಾಗೆ ಭೂಮಿಕಾ ಹೊಡೆದಿದ್ದು, ಹಾಗೆ ಜಯದೇವಿಗೆ ಕೂಡ ಹೊಡೆದ್ಲು, ಇದೆಲ್ಲ ಇಷ್ಟ ಆಯಿತು. ಹಾಗೆ ಭಾಗ್ಯಮ್ಮ ಕೂಡ ಶಕುಂತಲಾ ಕೈ ತೀರಿಸಿ ಹೆದರ್ಸೋಕ್ಕೆ ನೋಡಿದ್ಲು, ಇದೆಲ್ಲನೂ ಇಷ್ಟಪಡ್ತಿದ್ದಾರೆ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅದೆಲ್ಲನೂ ಇಷ್ಟಪಡ್ತಿದ್ದಾರೆ. ಆದರೆ ಗೌತಮ್ ದಿವಾನ್ ಅವ್ರನ್ನ ಮಾತ್ರ ಈ ರೀತಿ ತೋರಿಸ್ತಾ ಇರೋದು ವೀಕ್ಷಕರಿಗೆ ಯಾಕೋ ಇಷ್ಟ ಆಗ್ತಿಲ್ಲ. ನಮ್ಮ ಮೊದಲಿನ ಡುಮ್ಮಾ ಸರ್ ನೀವು ತೋರಿಸ್ಬೇಕು ನಮಗೆ, ಅವರು ಮೊದಲು ಹೆಂಗಿದ್ರೋ ಹಾಗೇ ಇರಬೇಕು. ಗೌತಮ್ ದಿವಾನ್ ಅಂದರೆ ಒಂದು ಗತ್ತು, ಗಾಂಭೀರ್ಯ, ಅವ್ರು ಯಾವಾಗಲೂ ಇಂಟೆಲಿಜೆಂಟಾಗಿ, ಅವ್ರ ಮೂವ್ಸ್ ಯಾವಾಗಲೂ ಇಂಟೆಲಿಜೆಂಟ್ ಮೂವ್ಸ್ ಇರ್ತಾಯಿತ್ತು. ಅವ್ರು ಏನು ಮಾಡ್ತಾಯಿದ್ರು ಅದು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ, ಸರ್ಪ್ರೈಸಿಂಗ್ ಆಗಿರ್ತಾಯಿತ್ತು. ಇದೆಲ್ಲ ಯಾಕೋ ಮಿಸ್ ಹೊಡಿತಾ ಇದೆ, ಈ ರೀತಿ ತೋರಿಸ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಅದು ಬಿಟ್ಟರೆ ಅಮೃತಧಾರೆ ಸೀರಿಯಲ್ ಚೆನ್ನಾಗಿ ನಡೀತಾ ಇದೆ, ವೀಕ್ಷಕರೆಲ್ಲ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇದ್ರ ಬಗ್ಗೆ? ಗೌತಮ್ ದಿವಾನ್ ಅವರು ಈ ರೀತಿ ಆಗಿರೋದು ನಿಮ್ಗೇನನ್ಸುತ್ತೆ? ಅಥವಾ ಸ್ಟೋರಿಯಲ್ಲಿ ಎಲ್ಲರೂ ಹಾಗಿದ್ಬಿಟ್ರೆ ಚೆನ್ನಾಗಿರಲ್ಲ, ಗೌತಮ್ ಅವರು ಒಬ್ಬರು ಹೀಗಿರಲಿ, ಸ್ಟೋರಿ ಚೆನ್ನಾಗೇ ಹೋಗ್ತಾ ಇದೆ ಅಂತ ನಿಮ್ಮ ಅಭಿಪ್ರಾಯನ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.